ಡಿಯರ್ ಸ್ಟೂಡೆಂಟ್ಸ್, ಪೂರ್ವ ಸಿದ್ಧತಾ ಪರೀಕ್ಷೆ ತುಂಬ ಹತ್ತಿರದಲ್ಲೇ ಇದೆ. ಹಾಗಾಗಿ ನಾವು ಒಂದು ರಿವಿಷನ್ ಕ್ಲಾಸಲ್ಲಿ ಇದು ನಮ್ಮ ತಾಲೂಕಿನಿಂದಲೇ ತಯಾರಾದ ಒಂದು ಸಂಪನ್ಮೂಲ ಸಂಚಿಕೆ, ಅರ್ಥ ಆಗ್ತಿದೆಯಾ? ಹೆಸರು ಬಂದ್ಬಿಟ್ಟು ಗಣಿತ ಸಂಕಲ್ಪ, ನನ್ನ ಪ್ರಯತ್ನ ನನ್ನ ಸಾಧನೆ. ಅಂದರೆ ನಾನು ಪ್ರಯತ್ನ ಪಟ್ಟರೆ ನಾನು ಸಾಧನೆ ಮಾಡ್ತೀನಿ ಅಂತ, ಅರ್ಥ ಆಗ್ತಿದೆಯಾ? ಸೊ ಪ್ರೇರಣೆಯಾಗಿ ಶ್ರೀನಿವಾಸ ರಾಮಾನುಜನ್ ಅವರ ಭಾವಚಿತ್ರ ಇದೆ, ಅರ್ಥ ಆಗ್ತಿದೆಯಾ? ಸೊ ಮಾರ್ಗದರ್ಶನ ನಮ್ಮ ಮಾನ್ಯ ಶಾಸಕರಾದಂತಹ ಸುರೇಶ್ ಬಾಬು ಸರ್ ಅವರು, ಹಾಗೆ ಪರಿಕಲ್ಪನೆ ಬಂದ್ಬಿಟ್ಟು ನಮ್ಮ ಬಿ ಒ ಸಾಹೇಬರಾದಂತಹ ಕಾಂತರಾಜ್ ಸರ್ ಅವ್ರದ್ದು. ಇಲ್ಲಿ ನೋಡಲ್ ಅಧಿಕಾರಿಯಾಗಿ ಮಲ್ಲಿಕಾರ್ಜುನ ಸರ್, ಗುಬೇಳಿ ಮುಖ್ಯ ಶಿಕ್ಷಕರು, ಹಾಗೂ ಮೆಂಟರ್ ಆಗಿ ಸತೀಶ್ ಸರ್, ಸರ್ಕಾರಿ ಪ್ರೌಢಶಾಲೆ ಜೆ ಸಿ ಪುರ ಅಲ್ಲಿ ಮುಖ್ಯ ಶಿಕ್ಷಕರಾಗಿದ್ದಾರೆ. ಎಸ್ ಕೆ ದಯಾಶಂಕರ್ ಸರ್ ನಮ್ಮ ತಾಲೂಕು ಗಣಿತ ಸಂಘದ ಅಧ್ಯಕ್ಷರು, ಅದೇ ರೀತಿ ಮೋಹನ್ ಎಸ್ ಕಾರ್ಯದರ್ಶಿಗಳು ನಮ್ಮ ಗಣ ಗಣಿತ ಸಂಘ. ಇವರೆಲ್ಲರ ಸಹಯೋಗದೊಂದಿಗೆ ಈ ಒಂದು ಸಂಪನ್ಮೂಲ ಸಂಚಿಕೆ ಬಿಡುಗಡೆ ಆಗಿದೆ. ಅದನ್ನು ನಾವು ಸಾಕು, ಇದನ್ನು ತಿರುವಾಕಿದ್ರೆ ನಾವು ಸಾಕಷ್ಟು ರಿವಿಷನ್ ಆಗುತ್ತೆ. ಒಳ್ಳೆ, ನಾನು ಇಲ್ಲಿ ಪ್ರಯತ್ನ ಐವತ್ತರ ಕಡೆಗೆ ಅಂತ ಇದೆ, ನೀವು ಐವತ್ತರಿಂದ ಶುರು ಮಾಡಿ ಎಂಬತ್ತಕ್ಕೆ ಹೋಗಬೇಕು. ಈಗ ಸದ್ಯಕ್ಕೆ ನಾನು ಕ್ವಿಕ್ ರಿವಿಷನ್ ಅಂತ ಹೇಳಿ ಒಂದು ಐವತ್ತರ ಕಡೆಗೆ ಅಂದ್ರೆ ಮೀನ್ಸ್ ಐವತ್ತಕ್ಕಷ್ಟೇ ನೀನು ಸೀಮಿತ ಆಗಬಾರ್ದು, ಸ್ವಲ್ಪ ನಮಗೆ ಪುನರಾವರ್ತನೆ ಚೆನ್ನಾಗಾಗುತ್ತೆ ಅನ್ನೋ ಕಾರಣಕ್ಕೆ ಇವತ್ತೇ ಸಂಕಲ್ಪ ಮಾಡಬೇಕು. ಅರ್ಥ ಆಗ್ತಿದೆಯಾ? ದಂಡಂ ದಶಗುಣಂ ಭವೇತ್ ಅಂತ, ದಂಡಕ್ಕೆ ಹತ್ತು ಗುಣ ಬರ್ತಾವಂತೆ, ಆದರೆ ಸಂಕಲ್ಪಂ ಸಹಸ್ರ ಗುಣಂ ಭವೇತ್ ಅಂತ, ಅಂದರೆ ಸಂಕಲ್ಪಕ್ಕೆ ಸಹಸ್ರ ಗುಣಗಳು ಬರ್ತಾವಂತೆ, ಸಾವಿರ ಗುಣಗಳು ಬರ್ತಾವಂತೆ, ಮೀನ್ಸ್ ಅಷ್ಟು ಒಳ್ಳೇದಾಗತ್ತಂತೆ. ಹಾಗಾಗಿ ನಾವು ಈ ದಿನ ಸಂಕಲ್ಪ ಮಾಡ್ತಾ ಇದ್ದೀವಿ, ಒಳ್ಳೆ ಅಂಕಗಳನ್ನು ಗಣಿತದಲ್ಲಿ ಪಡಿತೀವಿ ಅಂತ. ಓಕೆನಾ? ಸೊ ನೋಡೋಣ ಮುಂದಕ್ಕೆ. ಸೊ ನಾವು ಇವರನ್ನು ನೆನ್ಸ್ ನೆನ್ಸ್ಕೊಳ್ಳೇಬೇಕು, ತಾಲೂಕು ಗಣಿತದ ಸಂಪನ್ಮೂಲ ವ್ಯಕ್ತಿಗಳು. ಸೊ ಮಹೇಶ್ ಸರ್ ಸರ್ಕಾರಿ ಪ್ರೌಢಶಾಲೆ ಕಿಂಕೆರೆ, ಮೋಹನ್ ಸರ್ ಈಗಾಗಲೇ ಹೇಳಿದ ಕಾರ್ಯದರ್ಶಿಗಳು ನಮ್ಮ ಗಣಿತ ಸಂಘ, ಮನುಕುಮಾರ್ ಅದು ನಾನೇ. ನೆಕ್ಸ್ಟ್ ಮುಜಮಿಲ್ ಪಾಷಾ, ಸೊ ಉರ್ದು ಸರ್ಕಾರಿ ಉರ್ದು ಪ್ರೌಢಶಾಲೆಯ ಗಣಿತ ಶಿಕ್ಷಕರು, ರಾಘವೇಂದ್ರ ಸರ್ ಸರ್ಕಾರಿ ಪ್ರೌಢಶಾಲೆ ದಬ್ಗುಂಟೆ, ಹಾಗೂ ರಶ್ಮಿ ಮೇಡಮ್ ಸರ್ಕಾರಿ ಪ್ರೌಢಶಾಲೆ ಜೆ ಸಿ ಪುರ ಇಲ್ಲಿ ಗಣಿತ ಶಿಕ್ಷಕಿ ಕೆಲಸ ನಿರ್ವಹಿಸ್ತಿದ್ದಾರೆ. ಇವರೆಲ್ಲರನ್ನೂ ನಾವು ಇವತ್ತು ನೆನೆಸ್ಕೊಳ್ಳೇಬೇಕು. ಓಕೆನಾ? ಮುಂದಕ್ಕೆ ಹೋಗೋಣ. ಈಗ ನಮಗೆ ರಿವಿಷನ್ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ನಾನು ಇಡೀ ಪಾಠವನ್ನು ಒಂದೇ ಬಾರಿ ಇಡೀ ಎಲ್ಲ ಪಾಠಗಳನ್ನು ನಾನು ರಿವಿಷನ್ ಮಾಡಲ್ಲ, ಪ್ರತಿದಿನ ಒಂದೊಂದು ಪಾಠಕ್ಕೆ ರಿವಿಷನ್ ಮಾಡ್ಕೊಂತ ಹೋದರೆ ಸಾಕಾಗುತ್ತೆ. ಹಾಗಾಗಿ ಮೊದಲನೇದಾಗಿ ನಾವು ಎಲ್ಲಿಂದ ಶುರು ಮಾಡೋಣ ಅಂತಂದರೆ ವಾಸ್ತವ ಸಂಖ್ಯೆಗಳು. ಇಲ್ಲಿ ಒಂಚೂರು ದೊಡ್ಡದು ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಅಂಕಗಣಿತದ ನೋಡಿಲ್ಲಿ ಈ ಅತಿ ಮುಖ್ಯವಾಗಿ ಬರಲೇಬಹುದಾದಂತಹ ಪ್ರಶ್ನೆಗಳನ್ನು ನಾವಿಲ್ಲಿ ಚರ್ಚೆ ಮಾಡಿದ್ದೇವೆ. ಓಕೆನಾ? ಅಂಕಗಣಿತದ ಮೂಲ ಪ್ರಮೇಯವನ್ನು ನಿರೂಪಿಸಿ ಒಂದು ಅಂಕಕ್ಕೆ, ಅರ್ಥ ಆಗ್ತಿದೆಯಾ? ಸೊ ನಿಮ್ಗೆ ಈಗಾಗಲೇ ಗೊತ್ತಿದೆ ಅಂಕಗಣಿತದ ಮೂಲ ಪ್ರಮೇಯ. ನಾವು ಅದನ್ನು ಹೇಳಿಕೆಯ ರೂಪದ ಗಣಿತದ ಹೇಳಿಕೆಗಳನ್ನ ನಾವು ಕಲ್ತ್ಕೊಂಡಿರ್ಲೇಬೇಕು, ಬರೆಯೋದಷ್ಟೇ. ಏನಪ್ಪ ಅಂಕಗಣಿತ ಯಾವುದೇ ಒಂದು ಹೇಳ್ಬೋದು, ನಿಮ್ಗೆ ಗೊತ್ತಿದೆ, ಹಾ, ಅಥವಾ ಪ್ರತಿಯೊಂದು ಅಥವಾ ಯಾವುದೇ ಒಂದು ಅಂದ್ರೂ ನಡೆಯುತ್ತೆ. ಯಾವುದೇ ಒಂದು ಸಂಯುಕ್ತ ಸಂಖ್ಯೆಯನ್ನು ಹಾ ಯಾವುದೇ ಒಂದು ಸಂಯುಕ್ತ ಸಂಖ್ಯೆಯನ್ನು ನಾವೇನ್ ಮಾಡ್ಬೋದು? ಆ ಅವಿಭಾಜ್ಯ ಹ್ಮ್ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಬಹುದು. ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಬಹುದು.
ಇನ್ನು ಮುಂದುವರೆದೈತೆ ಇದು, ಹೇಳ್ತೀರಾ ನೋಡೋಣ. ಮತ್ತು ಘಟಿಸುವ ಅಪವರ್ತಿಕೆಯು ಅವಿಭಾಜ್ಯ ಅಪವರ್ತನ ಅನನ್ಯವಾಗಿರುತ್ತೆ, ಅಂದ್ರೆ ಯೂನಿಕ್ ಆಗಿರುತ್ತೆ, ಅದೇ ತರ ಇರುತ್ತೆ, ಬೇರೆ ಬೇರೆ ತರ ಮತ್ತೆ ಇನ್ನೂ ಏನೂ ಇರಲ್ಲ. ಅಂದ್ರೆ ಅವೇ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧ. ಒಂದು ಉದಾಹರಣೆ ತಗೊಳ್ಳೋದಾದ್ರೆ, ಒಂದು ಉದಾಹರಣೆನ ನಾವು ತೆಗೆದುಕೊಳ್ಳೋದಾದ್ರೆ, ಲುಕ್ here, ಯಾವುದೋ ಒಂದು ಸಿಂಪಲ್ ಆಗಿ ಸಂಖ್ಯೆ ತಗೊಂತೀನಿ ನಾನು. ಹದಿನೈದು ಅನ್ನೋದೊಂದು ಸಂಯುಕ್ತ ಸಂಖ್ಯೆ. ಇದನ್ನ ನಾನು ಏನ್ ಮಾಡ್ಬೋದು, ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ಬರೀಬೋದು, ಮೂರು ಇಂಟು ಐದು. ಇದನ್ನೇ ನಾವೇನಂತ ಕರೆದ್ವಿ, ಅಂಕಗಣಿತದ ಮೂಲ ಪ್ರಮೇಯ. ಇದು ಮೊದಲನೇ ಪ್ರಶ್ನೆ, ವಾಸ್ತವ ಸಂಖ್ಯೆಗಳಲ್ಲಿ ಅತಿ ಮುಖ್ಯವಾಗಿ ಪರೀಕ್ಷೆಯಲ್ಲಿ ಕೇಳಬಹುದಾದಂಥ ಪ್ರಶ್ನೆ ಆಗಿದೆ. ಮುಂದಕ್ಕೆ ಹೋಗೋಣ, ಎರಡನೇ ಪ್ರಶ್ನೆಗೆ ಹೋಗೋಣ. ತೊಂಬತ್ತಾರು ಮತ್ತು ನಾನೂರ ನಾಲ್ಕರ ಮಾಸವನ್ನು ಅವಿಭಾಜ್ಯ ಅಪವರ್ತನಗಳ ವಿಧಾನದಿಂದ ಕಂಡುಹಿಡಿಯಿರಿ, ಇದರಿಂದ ಲಾಸಾವನ್ನು ಕಂಡುಹಿಡಿಯಿರಿ. ಎರಡನ್ನೂ ಕೇಳಿದರೆ ನಾವೇನ್ ಮಾಡಬೇಕು, ಎರಡಕ್ಕೂ ಕೂಡ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವನ್ನು. ಓಕೆ, ಈಗ ಏನ್ ಮಾಡೋಣಪ್ಪ, ತೊಂಬತ್ತಾರಕ್ಕೆ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವನ್ನ ಸೊ ಅಂಕಗಣಿತದ ಮೂಲ ಪ್ರಮೇಯದ ಪ್ರಕಾರ ನಾವು ಹೆಂಗ್ ವ್ಯಕ್ತಪಡಿಸ್ಬೋದು ಅಂತ ಕಂಡುಹಿಡಿಯೋಣ. ತೊಂಬತ್ತಾರು ಹೇಗೆ ಶುರು ಮಾಡೋಣ? ಈ ಕಡೆ ನಿಮಗೆ ಈ ರೀತಿ ಒಂದು ಅಪವರ್ತನ ವೃಕ್ಷ ಥರನೋ ಈ ರೀತಿ ಭಾಗಾಕಾರ ವಿಧಾನದಲ್ಲಿ ನಾವು ಅವಿಭಾಜ್ಯ ಅಪವರ್ತನಗಳ ಮೂಲಕ ಭಾಗಿಸ್ತಾ ಹೋಗ್ಬೇಕು. ಓಕೆನಾ? ಇಲ್ಲಿ ನನಗೆ ಸರಿ ಸಂಖ್ಯೆ ಬಂದ ತಕ್ಷಣ ಬೇರೆ ಯಾವುದೇ ಅವಿಭಾಜ್ಯ ಸಂಖ್ಯೆ ನೆನಪಾಗೋದು ಬೇಡ, ಎರಡರಿಂದ ಶುರು ಮಾಡ್ಕೊಳ್ಳಿ. ಎಲ್ಲಿವರೆಗೂ ಸರಿ ಸಂಖ್ಯೆ ಇರುತ್ತೋ ಅಲ್ಲಿ ತನಕನೂ ಎರಡರಿಂದನೇ ಶುರು ಮಾಡಬೇಕು. ಓಕೆ, ಎರಡರಿಂದ ಎರಡ ನಲವತ್ತೆಂಟ್ಲೆ, ಎರಡ ಇಪ್ಪತ್ನಾಲ್ಕಲೆ, ಎರಡ ಹನ್ನೆರಡ್ಲೆ, ಎರಡ ಆರ್ಲೆ, ಎರಡ ಮೂರ್ಲೆ. ಎಲ್ಲಿಗೆ ಕೊನೆಗೊಳಿಸೋದು? ಯಾವಾಗ ಅವಿಭಾಜ್ಯ ಅಪವರ್ತನ ಕೊನೆಗೆ ಬರುತ್ತೋ ಅಲ್ಲಿಗೆ ನಿಲ್ಸೋದು. ಓಕೆನಾ? ತೊಂಬತ್ತಾರನ್ನ ಎರಡು ಇಂಟು ಎರಡು ಇಂಟು ಎರಡು ಇಂಟು ಎರಡು ಇಂಟು ಎರಡು ಇಂಟು ಮೂರು, ತೊಂಬತ್ತಾರನ್ನ ಈ ರೀತಿ ಬರಿಬೋದು. ಓಕೆನಾ? ಹಾಗಾದ್ರೆ ನಾನೂರ ನಾಲ್ಕನ್ನ ಏನಂತ ಬರಿಬೋದು ನೋಡೋಣ. ಓಕೆ, ನಾನೂರ ನಾಲ್ಕನ್ನ ಮತ್ತೆ ನಾವು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ಬರೆಯೋದನ್ನ ನೋಡೋದಾದ್ರೆ, ಸೊ ಸರಿ ಸಂಖ್ಯೆ ಆದ್ರೆ ನಾನು ಹೇಳಿದ್ದೀನಿ ಯಾವಾಗಲೂ ಎಲ್ಲಿಂದ ಶುರು ಮಾಡೋಣ? ಎರಡರಿಂದ. ಎರಡ ಇಪ್ಪತ್ತಲೆ ಒಂದೇ ಸರಿ ಎರಡು ಎರಡಲೆ ಒಂದೇ ಸರಿ ಮಾಡಿದೆ ಅಷ್ಟೇ. ಎರಡು ಇನ್ನೂರ ಎರಡಲೆ ನಾನ್ನೂರ ನಾಲ್ಕು, ಎರಡು ಹತ್ತಲೆ ಎರಡು ಒಂದೇ, ಎರಡು ನೂರ ಒಂದು, ಎರಡು ನೂರ ಒಂದು. ಹಾಗಾದ್ರೆ ನೂರ ಒಂದು ಅವಿಭಾಜ್ಯ ಸಂಖ್ಯೆ ನಮಗೆ ಈಗಾಗಲೇ ಗೊತ್ತಿರುತ್ತೆ. ಹಾಗಾಗಿ ನೂರ ಒಂದು ಬೇರೆ ಇನ್ಯಾವುದೇ ಸಂಖ್ಯೆಯಿಂದ ಭಾಗ ಆಗಲ್ಲ, ಅಲ್ಲಿಗೆ ನಿಲ್ಲಿಸೋಣ. ಓಕೆನಾ? ಹಾಗಾದ್ರೆ ನಾನ್ನೂರ ನಾಲ್ಕನ್ನ ಎರಡು ಇಂಟು ಎರಡು ಇಂಟು ನೂರ ಒಂದು. ಓಕೆನಾ? ಈಗ ಮಾಸ ಬರೆಯೋದು ಬಹಳ ಸುಲಭ, ನಾನು ಹೇಳಿದ್ದೀನಿ. ಎರಡರಲ್ಲೂ ಇರ್ತಕ್ಕಂಥ ಸಾಮಾನ್ಯ ಅಪವರ್ತನಗಳ ಗುಣಲಬ್ಧವನ್ನು ಬರೆಯೋದಷ್ಟೇ. ಎರಡರಲ್ಲಿ ಯಾವ್ಯಾವ ಇದಾವಪ್ಪ ಸಾಮಾನ್ಯ ಅಪವರ್ತನಗಳು? ಎರಡಿದೆ, ಎರಡಿದೆ. ಸೊ ಮಾಸ ಏನಾಗುತ್ತೆ? ಎರಡು ಇಂಟು ಎರಡು is equal to ನಾಲ್ಕು. ಮುಗಿದೋಯ್ತು. ಅರ್ಥ ಆಗ್ತಿದ್ಯಾ? ಈಗ ಲಾಸ ಕಂಡುಹಿಡಿಯೋದಾದ್ರೆ ಲಾಸ ನೋಡು, ಲಾಸ ಈ ಮಾಸ ಫಸ್ಟ್ ಬರ್ಕ, ನಾಲ್ಕು ಅಂತ ಬರ್ಕಣಕ್ಕೆ ಹೋಗ್ಬೇಡ, ಯಾಕಂದ್ರೆ ನಾನು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧ ಬರೆದ್ರೆ ಕನ್ಫ್ಯೂಷನ್ ಆಗುತ್ತೆ. ಇದೇ ಎರಡು ಇಂಟು ಎರಡು ಬರ್ಕೊಂಡಿದ್ದೀನಿ ಸಾಮಾನ್ಯ ಅಪವರ್ತನೆ ಅಂತಕ್ಕಂಥದ್ದು. ಹಾಗಾದ್ರೆ ಇನ್ನು ಉಳ್ಕೆದವು ಬರಿತೀನಿ. ಇನ್ನು ಉಳ್ಕೆದವು ಏನೇನಿದೆಯಪ್ಪ? ಎರಡು ಉಳಿದ ಉಳಿದ ಅಪವರ್ತನಗಳು ಎರಡು ಇಂಟು ಎರಡು ಇಂಟು ಎರಡು ಇಂಟು ಮೂರು ಇಂಟು ಇಲ್ಲಿ ಇನ್ನುಳಿದಿರೋದು ನೂರ ಒಂದು. ಸೊ ನಾನು ಈಗಾಗಲೇ ನಿಮಗೆ ಸಮಯಾವಕಾಶ ಕೊಟ್ಟಿದ್ದೆ ಲಾಸ ಕಂಡುಹಿಡಲಿಕ್ಕೆ. ಉತ್ತರವನ್ನು ಹೇಳ್ತೀರಾ ಅಂತ ಭಾವಿಸ್ತೀನಿ. ಒಂಬತ್ತು ಸಾವಿರದ ಆರುನೂರ ತೊಂಬತ್ತಾರು. ವೆರಿ ಗುಡ್ ಮಕ್ಕಳ. ಸೊ ಈ ರೀತಿ ನೀವು ಪರೀಕ್ಷೆಯಲ್ಲಿ ಲಾಸ ಅಥವಾ ಮಾಸ ಲೆಕ್ಕಗಳನ್ನು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ಬರೆದು ಕಂಡುಹಿಡಿಯಿರಿ ಅಂದರೆ ನೀವು ಈ ಥರ ಬರಿಬೇಕು. ಓಕೆನಾ? ಮುಂದಕ್ಕೆ ಹೋಗೋಣ. ಮೂರನೇ ಪ್ರಶ್ನೆ. ಇಲ್ಲಿ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಿ. ಈಗಾಗಲೇ ನಮಗೆ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸೋದನ್ನ ಮೇಲೆ ಲಾಸ ಮಾಸ ಕಂಡುಹಿಡಿಯೋದನ್ನ ಹೇಳ್ಕೊಟ್ಟಿರೋದ್ರಿಂದ ಇಲ್ಲಿ ನಾಲ್ಕು ಲೆಕ್ಕಗಳನ್ನು ಕೊಟ್ಟಿದ್ದಾರೆ. ಯಾವುದಾದ್ರೂ ಒಂದನ್ನ ಪಿಕ್ ಮಾಡ್ಕೊಂಡು ಕಂಡುಹಿಡಿಯೋಣ. ಯಾವುದು ಮೊದಲನೇದು ತಕೊಳ್ಳೋಣ, ಯಾವುದು ಕಂಡುಹಿಡಿಯೋಣ? ನೂರ ನಲವತ್ತು. ಸೊ ನೂರ ನಲವತ್ತು ಅವಿಭಾಜ್ಯ ಅಪವರ್ತನ ಅಂದರೆ ನಾನು ಹೇಳಿದ್ದೀನಿ ಸರಿ ಸಂಖ್ಯೆಯಿಂದ ಸರಿ ಸಂಖ್ಯೆ ಇದ್ರೆ ಎರಡರಿಂದ ಶುರು ಮಾಡು ಅಂತೇಳಿ. ಓಕೆನಾ? ಎರಡ ಎಪ್ಪತ್ತು, ತಿರ್ಗಾ ಎರಡ ಮೂವತ್ತೈದು. ನೆನಪಿರ್ಲಿ, ಮೂವತ್ತೈದು ಈ ರೀತಿಯ ಸಂಖ್ಯೆ ಬಂದರೆ ನಾನು ಯಾವ ಅವಿಭಾಜ್ಯ ಅಪವರ್ತನಕ್ಕೆ ಹೋಗ್ಬೇಕು? ಐದಕ್ಕೆ ಹೋಗ್ಬೇಕು. ಸೊ ಐದ ಏಳು, ನೂರ ನಲವತ್ತು is equal to ಎರಡು ಇಂಟು ಎರಡು ಇಂಟು ಐದು ಇಂಟು ಏಳು. ಇಷ್ಟೇ. ಆ ಥರ ಏನಾರ ಕೇಳಿದರೆ ಇದು ಒಂದು ಅಂಕ ಕೇಳ್ತಕ್ಕಂಥ ಪ್ರಶ್ನೆ. ನಾನು ಇಷ್ಟು ಮಾತ್ರ ಬರೆದ್ರೆ ಸಾಕು, ಏನಪ್ಪ ಸಾಕಷ್ಟು ನಿನಗೆ ಕಲ್ತಂಗಾಗುತ್ತೆ. ನಾನು ಒಂದು ಲೆಕ್ಕ ಮಾತ್ರ ಮಾಡಿಸ್ತೀನಿ, ನೀವು ಮನೇಲಿ ಇವೆರಡನ್ನು ಕೂಡ ಪ್ರಯತ್ನ ಪಡಿ. ಓಕೆನಾ? ನಿಮ್ಮ ಕೈಗೆ ನಿಮ್ಮ ಕೈಲಿ ಈಗಾಗಲೇ ಸಾಹಿತ್ಯ ಇದೆ. ಓಕೆನಾ? ಸೊ ಮುಂದಕ್ಕೆ ಹೋಗೋಣ. ಮೂ ನಾಲ್ಕನೇ ಪ್ರಶ್ನೆಗೆ. ನೀಡಿರುವ ಪೂರ್ಣಾಂಕಗಳ ಮಾಸ, ಓಕೆನಾ, ಮತ್ತು ಲಾಸಾಗಳನ್ನು ಕಂಡುಹಿಡಿದು ಲಾಸಾ ಇಂಟು ಮಾಸ is equal to ಆ ಎರಡು ಸಂಖ್ಯೆಗಳ ಗುಣಲಬ್ಧ ಎಂಬುದನ್ನು ತಾಳೆ ನೋಡಿ. ಆ್ಯಕ್ಚುಲಿ ತಾಳೆ ನೋಡಿ ಇದ್ರ ಆಧಾರದ ಮೇಲೆ ಬೇರೆ ಪ್ರಶ್ನೆಗಳನ್ನು ನೀವು ಕೇಳೋದನ್ನ ನೋಡಿರ್ತೀರಾ. ಈಗ ಹಂಗಾರೆ ನೀವು ಏನು ಕೆಲಸ ಮಾಡಬೇಕು ಅಂತಂದರೆ ಇವೆರಡರ ಲಾಸ ಮಾಸ ಕಂಡುಹಿಡಿಬೇಕು, ಅವೆರಡರ ಗುಣಲಬ್ಧ ಆ ಎರಡು ಸಂಖ್ಯೆಗಳ ಗುಣಲಬ್ಧಕ್ಕೆ ಸಮನಾಗಿದೆಯಾ ಅಂತ ಕಂಡುಹಿಡಿಬೇಕು. ನಿಮಗೆ ಟೈಮ್ ಕೊಡ್ತೀನಿ, ಬೇಗ ಕಂಡುಹಿಡಿದ್ರೆ ಉತ್ತರವನ್ನು ನಾನು ಆಮೇಲೆ ತಾಳೆ ನೋಡ್ತೀನಿ, ನೀವು ಮಾಡಿರೋ ಸರಿ ಇದೆಯಾ ಇಲ್ಲ ಅಂತ. ಓಕೆ, ಮಾಡ್ರಪ್ಪ ಬೇಗ. ಓಕೆ ಡಿಯರ್ ಸ್ಟೂಡೆಂಟ್ಸ್, ಇಲ್ಲಿ ಎರಡನೇ ಲೆಕ್ಕ ಬಿ ಲೆಕ್ಕವನ್ನು ತೆಗೆದುಕೊಳ್ಳೋಣ. ಎರಡನ್ನು ಇನ್ನೊಂದು ನೀವು ಮನೇಲಿ ಮಾಡ್ಬೋದು. ಓಕೆನಾ? ಏನಾಗುತ್ತಪ್ಪ, ಮುನ್ನೂರ ಮೂವತ್ತಾರನ್ನ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ಮಾಡಬೇಕು ಅಂತ ಅಂದ್ರೆ ಈಗ ನಾನು ಎರಡರಿಂದ ಭಾಗಿಸ್ತಾ ಹೋಗೋಣ. ಸರಿ ಸಂಖ್ಯೆ ಇರೋದ್ರಿಂದ ಎರಡರಿಂದ, ಬೆಸ ಸಂಖ್ಯೆ ಆದ್ರೆ ನೀವು ಯಾವುದು ಸೂಕ್ತವಾಗುತ್ತೋ ಅದನ್ನ ಮಾಡಬೇಕು. ಓಕೆನಾ?
ಮುನ್ನೂರ ಮೂವತ್ತಾರನ್ನ ಎರಡರಿಂದ ಬಾಕ್ಸರೆ ಎರಡ ಒಂದ್ಲೆ, ತಿರ್ಗಾ ಎರಡು ಆರ್ಲೆ, ಎರಡು ಎಂಟ್ಲೆ, ಹೌದಾ? ನೆಕ್ಸ್ಟ್ ತಿರ್ಗಾ ಎರಡರಿಂದ ಎರಡು ಎಂಟ್ಲೆ, ಎರಡು ನಾಲ್ಕಲೆ, ತಿರ್ಗಾ ಎರಡರಿಂದ ಎರಡು ನಾಲ್ಕಲೆ, ಎರಡು ಎರಡ್ಲೆ, ತಿರ್ಗಾ ಎರಡರಿಂದ ಎರಡು ಎರಡ್ಲೆ, ಎರಡು ಒಂದ್ಲೆ. ಮತ್ತೀಗ ಎರಡರಿಂದ ಅನ್ಬೇಡ್ರಿ, ಬೆಸ ಸಂಖ್ಯೆ ಬಂದು ಮುಂದಕ್ಕೆ ಮುಂದಿನ ಅವಿಭಾಜ್ಯ ಸಂಖ್ಯೆ ಮೂರು, ಮೂರಿಂದ ನೋಡಿ ಆದರೆ ಬಾಕ್ಸಿ, ಇಲ್ಲ ಅಂದ್ರೆ ಮುಂದಕ್ಕೆ ಹೋಗೋಣ, ಇಲ್ಲ ಆಗುತ್ತೆ ಹಾಗಾಗಿ ಬಾಕ್ಸಿ. ಮೂರ ಏಳು, ಇಲ್ಲಿಗೆ ಅವಿಭಾಜ್ಯ ಸಂಖ್ಯೆ ಸಿಕ್ತು. ಹಾಗಾದ್ರೆ ಮುನ್ನೂರ ಮೂವತ್ತಾರನ್ನ ಏನಂತ ಬರಿಬೋದು? ಎರಡು ಇಂಟು ಎರಡು ಇಂಟು ಎರಡು ಇಂಟು ಎರಡು ಇಂಟು ಮೂರು ಇಂಟು ಏಳು. ಐವತ್ನಾಲ್ಕನ್ನ ಚಿಕ್ಕ ಸಂಖ್ಯೆ ಆಗಿರೋದ್ರಿಂದ ಹಾಗೆ ಬರಿತೀನಿ ನಾನು, ಓಕೆನಾ? ಚಿಕ್ಕ ಸಂಖ್ಯೆ ಆಗಿರೋದ್ರಿಂದ ಹಾಗೆ ಬರಿಬೋದಾ? ಏನು ಬರೀನಾ? ಮೂರಿಂದ ಸ್ಟಾರ್ಟ್ ಮಾಡೋಣ ಅಲ್ಲ, ಇದು ಇದನ್ನು ಎರಡರಿಂದನೂ ಸ್ಟಾರ್ಟ್ ಮಾಡೋದು. ಸರಿ ಸಂಖ್ಯೆ ಇದೆ, ಎರಡರಿಂದ ಸ್ಟಾರ್ಟ್ ಮಾಡ್ರಿ ಸರ್ ಅಂತ ಹೇಳ್ತಿರಲ್ಲ. ಹಾಂ, ಓಕೆ, ಎರಡರಿಂದ ಶುರು ಮಾಡೋಣ. ಎರಡು, ಹ್ಞೂ, ಎರಡು ಮೂರ್ಲ ಆರು, ಆರು ಮೂರ್ಲ ಹದಿನೆಂಟು, ಹದಿನೆಂಟು ಮೂರ್ಲ ಐವತ್ನಾಲ್ಕು. ನಾನು ನೇರವಾಗಿ ಬರ್ದೆ. ಈ ಥರ ಸ್ಕಿಲ್ ಯಾವಾಗ ಬರುತ್ತೆ ಅಂದರೆ ನೀನು ಪ್ರಾಕ್ಟೀಸ್ ಆಗೋಕೆ ಬರುತ್ತೆ, ಅರ್ಥ ಆಗ್ತಿದೆಯಾ? ನೀನು ಪ್ರಾಕ್ಟೀಸ್ ಮಾಡು, ನೇರವಾಗಿ ಬರಿಬೋದು. ನೋಡಿ, ಏನೂ ವ್ಯತ್ಯಾಸ ಇಲ್ಲ. ಮೂರು ಮೂರು ಒಂಬತ್ತು, ಒಂಬತ್ತು ಮೂರು ಇಪ್ಪತ್ತೇಳು, ಇಪ್ಪತ್ತೆರಡು ಐವತ್ನಾಲ್ಕು. ನೀನು ಇಟ್ಕೊಂಡು ಲೆಕ್ಕ ಮಾಡಿದ್ರು ಇಷ್ಟೇ ಬರುತ್ತೆ, ಓಕೆನಾ? ಈಗ ಎರಡರಲ್ಲಿರ್ತಕ್ಕಂಥ ಸಾಮಾನ್ಯ ಅಪವರ್ತನನ ಪಟ್ಟಿ ಮಾಡೋಣ. ಮೂರಿದೆ, ಮತ್ತೆ ಯಾವ್ದಿದೆಯಪ್ಪ? ಎರಡಿದೆ. ಇನ್ಯಾವಾರ ಇದೆಯಾ? ಇದ್ರೆ ಹೇಳ್ಬೋದು, ಇನ್ಯಾವೂ ಇಲ್ಲ. ಹಾಗಾದರೆ ಮಾಸಾನ ಬರಿತೀನಿ. ಮಾಸ ಎರಡು ಇಂಟು ಮೂರು ಏನು? ಆರು. ಲಾಸ ಫಸ್ಟ್ ಈ ಮಾಸಾನ ಬರ್ಕೊಂಬಿಡೋಣ. ಎರಡು ಇಂಟು ಮೂರು, ಇನ್ನು ಉಳ್ಕೆದವನ್ನೆಲ್ಲವನ್ನೂ ಬರೀಣ. ಆ್ಯಕ್ಚುಲಿ ಘಾತಾಂಕ ರೂಪದಲ್ಲಿ ಬರಿಬೇಕು, ನಾನು ನಿಮಗೆ ಲೆಕ್ಕ ಸುಲಭವಾಗಿ ಅರ್ಥ ಆಗಲಿ ಅನ್ನೋ ಕಾರಣಕ್ಕೆ ಇನ್ನು ಉಳ್ಕೆದವೆಲ್ಲ ಅಂತೇಳಿ ಬರಿತೀನಿ. ಎರಡು ಇಂಟು ಎರಡು ಇಂಟು ಎರಡು ಇಂಟು ಏಳು ಇಂಟು ಮೂರು ಇಂಟು ಮೂರು, ಓಕೆನಪ್ಪ? ಈಗ ನೀವು ಇಷ್ಟನ್ನು ಗುಣಿಸಿ ನನಗೆ ಉತ್ತರ ಹೇಳಬೇಕು, ಬೇಗ ಹೇಳಿ. ಓಕೆ, ಲಾಸ ಎಷ್ಟು ಬಂತಪ್ಪ? ಮೂರು ಸಾವಿರದ ಇಪ್ಪತ್ನಾಲ್ಕು. ಹಾಗಾದ್ರೆ ಈಗ ಏನು ಕೆಲಸ ಆಗಬೇಕು? ತಾಳೆ ನೋಡುವ ಕೆಲಸ ಆಗಬೇಕು. ತಾಳೆ ನೋಡೋ ಕೆಲಸ ಅಂತಂದ್ರೆ ಈಗ ಮುನ್ನೂರು, ಈಗ ಲಾಸ ಇಂಟು ಮಾಸ, ಓಕೆನಾ? ಲಾಸ ಇಂಟು ಮಾಸ ಇಂಟು ಆ ಎರಡು ಸಂಖ್ಯೆಗಳ ಗುಣಲಬ್ಧ ನೋಡಿ ಬರುತ್ತಾ ಅಂತ. ಲಾಸ ಎಷ್ಟು? ಮಾಸ ಆರು ಇಂಟು ಮೂರು ಸಾವಿರದ ಇಪ್ಪತ್ನಾಲ್ಕು is equal to ಮುನ್ನೂರ ಮೂವತ್ತಾರು ಇಂಟು ಐವತ್ನಾಲ್ಕು. ಎರಡು L H S R H S ಸಮ ಬರುತ್ತಾ ನೋಡಿ. ಎಲ್ ಎಚ್ ಎಸ್ ಹಾಗೂ ಆರ್ ಎಚ್ ಎಸ್ ಸಮ ಬರುತ್ತಾ ನೋಡಿ. ಇದೇನು ನೋಡಪ್ಪ, ಓಕೆ, ತಾಳೆ ನೋಡಿದ್ರಿ ಅಂತ ಹೇಳ್ತೀರಿ. ಅಂದರೆ ಎರಡೂ ಕೂಡ ಸಮ ಬರಬೇಕು. ಹದಿನೆಂಟು ಸಾವಿರದ ನೂರ ನಲವತ್ನಾಲ್ಕು, ಈ ಕಡೆನೂ ಕೂಡ ಏನು ಬಂದಿದೆ? ಹದಿನೆಂಟು ಸಾವಿರದ ನೂರ ನಲವತ್ತು. ಅಲ್ಲಿಗೆ L H S is equal to R H S. Very good, ಮಾಡಿದ್ದೀರಾ. ಈ ಥರ ಪರೀಕ್ಷೆಯಲ್ಲಿ ನಿಮಗೆ ಕೊಟ್ಟರೆ ಮಾಡಬೇಕು. ಪರೀಕ್ಷೆಯಲ್ಲಿ ಸಾಮಾನ್ಯವಾಗಿ ತಾಳೆ ನೋಡ್ರಿ ಅಂತ ಕೊಡೋದ್ಕಿಂತ ಯಾವುದಾದ್ರೂ ಒಂದನ್ನು ಕೊಡ್ದಂಗೆ ಎರಡು ಸಂಖ್ಯೆ ಕೊಟ್ಟು ಲಾಸ ಕೊಟ್ಟು ಮಾಸ ಕಂಡುಹಿಡೀರಿ ಅಂತ ಕೊಡ್ಬೋದು, ಅಥವಾ ಮಾಸ ಕೊಟ್ಟು ಲಾಸ ಕಂಡುಹಿಡೀರಿ ಅಂತ ಕೊಡ್ಬೋದು, ಅಥವಾ ಲಾಸ ಮಾಸ ಎರಡೂ ಕೊಟ್ಟು ಎರಡು ಸಂಖ್ಯೆಗಳಲ್ಲಿ ಯಾವುದಾದ್ರೂ ಒಂದು ಸಂಖ್ಯೆನ ಕಂಡುಹಿಡೀರಿ ಅಂತ ಕೊಡ್ಬೋದು. ಇನ್ನು ಭಿನ್ನವಾಗಿ ಬರ್ತವೆ. ಸೊ ಎರಡು ಅಂಕಕ್ಕೆ ನೀವು ಪರೀಕ್ಷೆ ಮಾಡ್ಬೋದು. ಓಕೆನಾ? ಅದೇ ಥರ ಮುಂದಿನ ಪ್ರಶ್ನೆ ಏನಾದ್ರು ನೋಡೋದಾದ್ರೆ ಐದನೇ ಪ್ರಶ್ನೆ. ಇಲ್ಲಿ ಸಾಕಷ್ಟು ಕೊಟ್ಟಿದ್ದಾರೆ. ರೂಟ್ ಎರಡು, ರೂಟ್ ಮೂರು, ರೂಟ್ ಐದು, ಐದು ಮೈನಸ್ ರೂಟ್ ಮೂರು, ಮೂರು ಪ್ಲಸ್ ಎರಡು ರೂಟ್ ಐದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಓಕೆನಾ? ಓಕೆ, ರೂಟ್ ಎರಡು, ರೂಟ್ ಮೂರು, ರೂಟ್ ಐದು, ಐದು ಮೈನಸ್ ರೂಟ್ ಮೂರು, ಮೂರು ಪ್ಲಸ್ ಎರಡು ರೂಟ್ ಐದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಪ್ರಶ್ನೆಗಳು ಎಕ್ಸಾಮಲ್ಲಿ ಬರ್ಬೋದು. ಈ ಈ ಥರದ ಪ್ರಶ್ನೆಗಳನ್ನ ಈಗಾಗಲೇ ನಾಲ್ಕು ಮಾದರಿ ಪ್ರಶ್ನೆ ಪತ್ರಿಕೆನ ನಾವು ಬಿಡಿಸಿದ್ದೀವಿ. ರೂಟ್ ಎರಡು, ರೂಟ್ ಮೂರು, ರೂಟ್ ಐದು ಅಂತೂ ಭಾಳಷ್ಟು ಸರಿ ಆಗಿದೆ, ಚರ್ಚೆ ಆಗಿದೆ. ಹಾಗಾಗಿ ನಾನು ಇಲ್ಲಿ ಅದನ್ನು ಬಿಡಿಸ್ತಾ ಇಲ್ಲ. ಈಗ ಎರಡು ಅಂಕ ಕೇಳಿದರೆ ಈ ರೀತಿ ಇದ್ದು ಯಾವ್ದಾರು ಒಂದು ತಗೋಣ. ಇಲ್ಲಿ ಐದು ಮೈನಸ್ ಮೈನಸ್ ಇರೋದೇ ತಗೋಣ. ಒಂಚೂರು ಮೈನಸ್ ವಿಶೇಷವಾಗಿ ಒಂಚೂರು ಕನ್ಫ್ಯೂಷನ್ ಆಗುತ್ತಲ್ವ ನಿಮಗೆ, ಆ ಕನ್ಫ್ಯೂಷನ್ ಹೋಗ್ಲಾಡ್ಸಕ್ಕೆ ಅದನ್ನೇ ತಗೋಣ. ಸೊ ಯಾವುದನ್ನಾದ್ರೂ ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂದರೆ ಮೊದಲನೇದಾಗಿ ಕೊಟ್ಟಿರ್ತಕ್ಕಂಥ ಸಂಖ್ಯೆನ ಐದು ಮೈನಸ್ ರೂಟ್ ಮೂರು ಒಂದು ಭಾಗಲಬ್ಧ ಸಂಖ್ಯೆ ಎಂದು ಊಹಿಸಿಕೊಳ್ಳೋಣ. ಓಕೆನಾ? ಭಾಗಲಬ್ಧ ಸಂಖ್ಯೆ ಎಂದು ಊಹಿಸಿಕೊಳ್ಳೋಣ. ಓಕೆನಾ? ಈ ರೀತಿ ಅನ್ಕೋಬೇಕು. ಅದನ್ನ ಒಂದು ಭಾಗಲಬ್ಧ ಸಂಖ್ಯೆ, ಇದನ್ನು ಕಾಂಟ್ರಡಿಕ್ಟರಿ ಮೆಥಡ್ ಅಂತ ಇಂಗ್ಲೀಷ್ನಾಗ ಕರಿತೀವಿ. ಅಂದರೆ ವಿರೋಧಾಭಾಸವನ್ನು ಉಂಟು ಮಾಡ್ತೇವೆ, ಅಂದ್ರೆ ವೈರುಧ್ಯವನ್ನು ಉಂಟು ಮಾಡ್ತತೆ. ಕೊಟ್ಟಿರೋದು ಅಭಾಗಲಬ್ಧ ಸಂಖ್ಯೆ, ಆದರೆ ನಾನು ಅನ್ಕೊಂತಿರೋದು ಭಾಗಲಬ್ಧ ಸಂಖ್ಯೆ. ಅದನ್ನು ತಕ್ಕಂಡು ನಾವು ಸಾಧಿಸ್ಬೇಕು. ಈಗೇನು ಮಾಡ್ತೀಯಾ? ಐದು ಮೈನಸ್ ರೂಟ್ ಮೂರು is equal to P by Q. ಓಕೆನಾ? ಇದು ಗೊತ್ತಿರಲಿ. ಸೊ ಭಾಗಲಬ್ಧ ಸಂಖ್ಯೆ ಯಾವ ರೂಪದಲ್ಲಿ ಇರ್ತವೆ? ಪಿ ಬೈ ಕ್ಯೂ ರೂಪದಲ್ಲಿ ಇರ್ತವೆ. ಪಿ ಮತ್ತು ಕ್ಯೂಗಳು ಪಿ ಕಮ ಕ್ಯೂ ಯಾವ ಗಣಕ್ಕೆ ಸೇರಿದಾವೆ? ಬಿ ಕಮ್ ಬಿಲಾಂಗ್ಸ್ ಟು ಝೆಡ್. ಅರ್ಥ ಆಗ್ತಿದೆಯಾ? ಪೂರ್ಣಾಂಕಗಳ ಗಣಕ್ಕೆ ಸೇರಿರುತ್ತೆ. ಮತ್ತೇನಾಗಿರುತ್ತೆ? Q is not equal to zero ಆಗಿರುತ್ತೆ. ಅರ್ಥ ಆಗ್ತಿದ್ಯಾ? ಆಮೇಲೆ ಪಿ ಮತ್ತು ಕ್ಯೂ ಸಹ ಅವಿಭಾಜ್ಯಗಳು, ಅಂದ್ರೆ ಅವುಗಳ ಮಾಸ ಒಂದಾಗಿರುತ್ತೆ. ಅರ್ಥ ಆಗ್ತಿದ್ಯಾ? ಇದಿಷ್ಟು ಕೂಡ ನಾವು ತೆಗೆದುಕೊಂಡು ಮುಂದಕ್ಕೆ ಲೆಕ್ಕ ಮಾಡಿದ್ರೆ ಇಲ್ಲಿ ನೋಡಿ, ಇಲ್ಲಿ ನೀನು ಕನ್ಫ್ಯೂಷನ್ ಮಾಡ್ಕೋಬೇಡ. ಅದನ್ನು ಕೆಲವೊಬ್ಬರು ಶಿಕ್ಷಕರು ಒಂದೊಂದು ಥರ ಬಿಡಿಸ್ತಾರೆ. ಈ ಈಗ ನಾನು ಬಿಡಿಸ್ತಕ್ಕಂಥದ್ದು ಕೂಡ ವಿಶೇಷವಾಗಿದೆ. ಯಾಕಂತಂದ್ರೆ ಈಗ ಪ್ಲಸ್ ಬಂದಾಗ ಈ ಕಡೆ ಇದನ್ನ ಆ ಕಡೆ ಕಳಿಸಿ, ಐದನ್ನ ಆ ಕಡೆ ಕಳಿಸಿ ಮಾಡಿರ್ತಕ್ಕಂಥದ್ದು ಉಂಟು. ಆದ್ರೆ ನಾವು ಹಂಗಲ್ಲ, ಎಲ್ಲ ಟೈಮ್ನಾಗ ಒಂದೇ ಪ್ಯಾಟರ್ನ್ ಒಂದೇ ಪ್ಯಾಟರ್ನ್ ಇಟ್ಕೊಂಡ್ರೆ ನಮಗೆ ಈಸಿ ಆಗುತ್ತೆ. ಓಕೆನಾ? ಏನು ಅಂತಂದ್ರೆ ಇಲ್ಲಿ ಐದನ್ನೇ ಕಳ್ಸೋಣ ನಾವು. ಪ್ಲಸ್ ಬಂದರು ಮೈನಸ್ ಬಂದರು ಐದನ್ನೇ ಆ ಕಡೆಗೆ ಕಳ್ಸೋಣ, ಆರ್ ಎಚ್ ಎಸ್ ಕಡೆಗೆ ಕಳ್ಸೋಣ. ರೂಟ್ ಮೂರು is equal to P by Q minus ಐದು ಅಂತ ಅನ್ಕೋಣ. ಏನು ವ್ಯತ್ಯಾಸ ಆಗಲ್ಲ ನನಗೆ, ಅದೇ ಅದೇ ಫಾರ್ಮೆಟ್ ಬರುತ್ತೆ. ರೂ ಮೈನಸ್ ರೂಟ್ ಮೂರು is equal to ಈ Q into five P minus five Q divided by Q ಆಗುತ್ತೆ. ಓಕೆನಾ? ನಂತರದ ಸ್ಟೆಪ್ ಏನಾಗುತ್ತೆ, ಈ ಮೈನಸ್ನ ಈ ಛೇದಕ್ಕೆ ಗುಣಿಸ್ಕೊಂತೀನಿ. ಇಲ್ಲಿ ಅಂಶದಲ್ಲಿ ಮೈನಸ್ ಒಂದು ಅಂತ ಇದರ ಅರ್ಥ. ಓಕೆನಾ? ಇದನ್ನ ಆ ಕಡೆಗೆ ಹೋದ್ರೆ ರೂಟ್ ಮೂರು is equal to P minus five Q divided by minus Q ಆಗುತ್ತೆ. ಓಕೆನಾ? ಇನ್ನು ಮುಂದಕ್ಕೆ ನಿನ್ನ ಕೆಲಸ ಈಸಿ. ಏನು ರೂಟ್ ಮೂರು ಬರ್ಕಂತೀಯ ನೀನು, ರೂಟ್ ಮೂರು ಒಂದು ಭಾಗಲಬ್ಧ ಸಂಖ್ಯೆ. ಓಕೆನಾ? ಭಾಗಲಬ್ಧ ಸಂಖ್ಯೆ ಏಕೆಂದರೆ ಪಿ ಮೈನಸ್ ಐದು ಕ್ಯೂ ಬೈ ಮೈನಸ್ ಕ್ಯೂ ಭಾಗಲಬ್ಧ ಸಂಖ್ಯೆ. ಆದರೆ ನಮಗೇನು ತಿಳಿದಿದೆ, ಆದರೆ ರೂಟ್ ಮೂರು ಅಭಾಗಲಬ್ಧ ಸಂಖ್ಯೆ ಎಂಬುದು ಇಲ್ಲಪ್ಪ, ಅಭಾಗಲಬ್ಧ ಸಂಖ್ಯೆ ಎಂಬುದು ನಮಗೆ ನಮಗೆ ತಿಳಿದಿದೆ. ಓಕೆನಾ? There four okay, ನಮ್ಮ ಊಹೆ ಏನು, ಐದು ಮೈನಸ್ ರೂಟ್ ಮೂರು ಭಾಗಲಬ್ಧ ಸಂಖ್ಯೆ ಎಂಬುದು ತಪ್ಪು, ಭಾಗಲಬ್ಧ ಸಂಖ್ಯೆ ಎಂಬುದು ತಪ್ಪು. ಓಕೆನಾ? ಲಾಸ್ಟ್ಗೆ there four ಐದು ಮೈನಸ್ ರೂಟ್ ಮೂರು ಒಂದು ಅಭಾಗಲಬ್ಧ ಸಂಖ್ಯೆ. ಬರಿಬೋದಾ? ಹ್ಮ್. ಈ ರೀತಿ ಮಾಡಿದ್ರೆ ನಿಮಗೆ ಫುಲ್ ಎರಡು ಅಂಕಗಳು ಪೂರ್ತಿ ಸಿಗುತ್ತೆ. ಈ ಥರ ನೀವು ಮಾಡ್ತೀರಾ ಅಂತ ಭಾವಿಸ್ತಾ, ಇಷ್ಟು ವಾಸ್ತವ ಸಂಖ್ಯೆಗಳಲ್ಲಿ ಅತಿ ಮುಖ್ಯವಾಗಿ ಬರ್ತಕ್ಕಂಥವು. ನೀವು ಇವನ್ನ ಮನೆಯಲ್ಲೂ ಕೂಡ ಅಭ್ಯಾಸ ಮಾಡಬೇಕು. ನೆಕ್ಸ್ಟ್ ಮುಂದಿನ ಚಾಪ್ಟರ್ ನಾಳೆಗೆ. ಓಕೆನಪ್ಪ? Thank you.